ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜೆಸಿಟಿಯು ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ! ಕಾರ್ಮಿಕ ದಿನಾಚರಣೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ! ವಿಶ್ವ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ! ಕಾರ್ಮಿಕ ವಿರೋಧಿ ಕಾನೂನುಗಳು ಬೇಡವೇ ಬೇಡ! ಬೇಡವೇ ಬೇಡ, ಬೇಡವೇ ಬೇಡ! ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿಗೆ ತರುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಇನ್ಕಿಲಾಬ್, ಇನ್ಕಿಲಾಬ್, ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್!
ಈ ದಿನ ಬೃಹತ್ ಮಟ್ಟದಲ್ಲಿ ತಾವು ಹಿರಿಯರು ಏನ್ ಸೇರ್ಕೊಂಡಿದ್ದೀರಾ, ಎಲ್ಲರೂ ಸೇರಿ ಒಂದು ಯಶಸ್ವಿ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರ. ಬಂದವರೆಲ್ಲ ಬಹಳ ಮನಮುಟ್ಟ ತರ ಪ್ರತಿಭಟನೆ ಆಗಿದೆ. ಮತ್ತೆ ತಾವು ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಸಲ್ಲಿಸ್ತೀರಾ, ಮತ್ತೆ ಏನ್ ಮನವಿ, ಏನ್ ಬೇಡಿಕೆ ತಾವು ಹೇಳಿ ಸರ್, ಕೂಲಂಕುಷವಾಗಿ, ತಾವು ಹಿರಿಯರು.
ಸ್ನೇಹಿತರೆ, ಇವತ್ತು JCTU, Joint Committee of Trade Union ಅಂತ ಹೇಳಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಆಶ್ರಯದಲ್ಲಿ 139ನೆಯ ಒಂದು ಮೇ ದಿನಾಚರಣೆಯನ್ನು ನಾವು ಈ ಸಂದರ್ಭದಲ್ಲಿ ಆಚರಿಸ್ತಾ ಇದ್ದೀವಿ. ಇದು ಪ್ರಪಂಚದಾದ್ಯಂತ ನಡೀತಾ ಇರುವಂತಹ ಒಂದು ಆಚರಣೆ. ಬರೀ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಏನು 139 ವರ್ಷಗಳ ಹಿಂದೆ ಅಮೆರಿಕಾದ ಚಿಕಾಗೋ ನಗರದ ಒಂದು ಹೇ ಮಾರ್ಕೆಟ್ ಪ್ರದೇಶದಲ್ಲಿ ಕಾರ್ಮಿಕರು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು. ಸುಮಾರು 50,000ಕ್ಕೂ ಹೆಚ್ಚು ಜನ ಕಾರ್ಮಿಕರು ಆವತ್ತಿನ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಆವತ್ತಿನ ಒಂದು ಪ್ರಮುಖವಾದಂತಹ ಬೇಡಿಕೆ ಅಂತ ಹೇಳಿದ್ರೆ, 8 ಗಂಟೆಗಳ ದುಡಿತದ ಅವಧಿಯನ್ನ ನಿಗದಿಗೊಳಿಸಬೇಕು. ಏನು 24 ಗಂಟೆಗಳಿದೆ, 8 ಗಂಟೆಗಳ ಕೆಲಸ, 8 ಗಂಟೆಗಳ ವಿಶ್ರಾಂತಿ, 8 ಗಂಟೆಗಳು ನಾವು ನಮ್ಮ ಮಕ್ಕಳ ಜೊತೆನಲ್ಲಿ, ಫ್ಯಾಮಿಲಿ ಜೊತೆನಲ್ಲಿ ಇರಬೇಕು. ಹಾಗಾಗಿ 8 ಗಂಟೆಗಳಿಗೆ ನಮ್ಮ ದುಡಿತದ ಅವಧಿಯನ್ನ ಸೀಮಿತಗೊಳಿಸಬೇಕು ಅಂತ ಒಂದು ಬೇಡಿಕೆಯನ್ನು ಇಟ್ಕೊಂಡ್ರು. ಅದಕ್ಕೂ ಮುಂಚೆನೂ ಸಹ ಅನೇಕ ದೇಶಗಳಲ್ಲಿ, ಯುರೋಪ್ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಹೋರಾಟ ನಡೆದಿದೆ. ಆವತ್ತು ಇದ್ದಂತದ್ದು ಅಂತ ಹೇಳಿದ್ರೆ ಬರೀ ಗಣಿ ಕಾರ್ಮಿಕರು ಇರ್ಬೋದು, ಮತ್ತೆ ಟೆಕ್ಸ್ಟೈಲ್ ಮಿಲ್ಗಳು, ಗಿರಣಿಗಳು. ಸೊ ಅಲ್ಲಿರ್ತಕ್ಕಂಥ ಕಾರ್ಮಿಕರು ದೊಡ್ಡ ಸಂಖ್ಯೆಯಲ್ಲಿ ಹೋರಾಟವನ್ನ ಬೆಳೆಸಿದ್ರು. ಕೊನೆಗೆ ಆ ಒಂದು ಹೇರ್ ಮಾರ್ಕೆಟ್ ನಲ್ಲಿ ಜನ ಏನ್ ಸೇರಿದ್ದಾರೆ, ಸಂಜೆ ಒಂದು ದೀಪ ಆರೋಗುತ್ತೆ, ಅಲ್ಲಿ ಒಂದು ಕೈಬಾಂಬ್ ಅಂದ್ರೆ ಏನೊಂದು ಡೈನಮೈಟ್ ಸ್ಫೋಟ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಜಾಗದಲ್ಲಿ ಅನೇಕ ಜನ ಕಾರ್ಮಿಕರು ಮೃತಪಡ್ತಾರೆ. ಸುಮಾರು ಏಳಕ್ಕೂ ಹೆಚ್ಚು ಜನ ಪೊಲೀಸ್ನವರು ಸಹ ಸಾಯ್ತಾರೆ. ಆದ್ರೆ ಯಾರು ಆ ಡೈನಮೈಟ್ ಅನ್ನ ಹಾಕಿದ್ರು, ಯಾರು ಆ ಒಂದು ಕೈಚಳಕವನ್ನ ಮಾಡಿದ್ರು ಅನ್ನೋದು ಇವತ್ತಿನವರೆಗೂ ಸಹ, ಆವತ್ತು ಸಹ ಅದು ತನಿಖೆ ಆಗ್ಲಿಲ್ಲ. ಕೊನೆಗೆ ಅಲ್ಲಿನ ಅನೇಕ ಜನ ಕಾರ್ಮಿಕ ಮುಖಂಡರನ್ನ, ಬೇರೆ ಬೇರೆ ಫ್ಯಾಕ್ಟರಿ ಇರ್ತಕ್ಕಂಥ ಮುಖಂಡರನ್ನ ಬಂಧನ ಮಾಡ್ತಾರೆ. ಕೊನೆಗೆ ನಂತರ ಒಂದು ಟ್ರಯಲ್ ಅನ್ನೋ ಹೆಸರುಗಳಲ್ಲಿ ವಿಚಾರಣೆಗಳು ಮಾಡ್ಬಿಟ್ಟು ಏಳು ಜನ ಕಾರ್ಮಿಕರನ್ನ ನೇಣಿಗೆ ಹಾಕ್ತಾರೆ.
ಹಾಗಾಗಿ ಇವತ್ತಿನ ಒಂದು ಮೇ ದಿನಾಚರಣೆಗೆ ಒಂದು ಅದರದ್ದೇ ಆದಂತ ಒಂದು ಇತಿಹಾಸ ಇದೆ. ಹಾಗಾಗಿ ಇವತ್ತು ಪ್ರಪಂಚದಾದ್ಯಂತ ಈ ಒಂದು ಮೇ ದಿನಾಚರಣೆಯನ್ನ ನಾವು ಅತ್ಯಂತ ಹರ್ಷದಿಂದ ಸ್ಫೂರ್ತಿದಾಯಕವಾಗಿ ಆಚರಣೆ ಮಾಡ್ತೀವಿ. ನಮ್ಮೆಲ್ಲ ಹೋರಾಟಗಾರರಿಗೆ, ಮಡಿದಂತಹ ಹುತಾತ್ಮರಿಗೆ ನಮನವನ್ನ ಸಲ್ಲಿಸ್ತಾ ಇದ್ವಿ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ವಿ ಮೈಸೂರು ಬ್ಯಾಂಕ್ ವೃತ್ತದ ಮೂಲಕ. ಅದೇ ತರದಲ್ಲಿ ಏನು ಟೌನ್ ಹಾಲ್ ಇಂದ ಒಂದು ಬೃಹತ್ತಾದಂತ ಒಂದು ಮೆರವಣಿಗೆಯನ್ನು ಸಹ ನಾವು ಮಾಡಿದ್ವಿ. ಸಾವಿರಾರು ಜನ ಕೈಗಾರಿಕಾ ಕಾರ್ಮಿಕರು ಇರ್ಬೋದು, ಸ್ಕೀಮ್ ಕಾರ್ಮಿಕರು ಎಲ್ಲರೂ ಸಹ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಈ ಒಂದು ಮೇ ದಿನಾಚರಣೆ ಮುಖ್ಯ ಸಂದೇಶ ಅಂತ ಹೇಳಿದ್ರೆ, ಇದೇ ತಿಂಗಳು 20ನೇ ತಾರೀಕು, ಮೇ 20ನೇ ತಾರೀಕು ಒಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ವಿ. ಆ ಸಾರ್ವತ್ರಿಕ ಮುಷ್ಕರದ ಉದ್ದೇಶ ಅಂತ ಹೇಳಿದ್ರೆ, ಒಂದು 17 ಬೇಡಿಕೆಗಳಿದೆ. ಇವತ್ತು ಕೇಂದ್ರದಲ್ಲಿರ್ತಕ್ಕಂತಹ NDA ನೇತೃತ್ವದ ಮೋದಿ ಅವರ ಸರ್ಕಾರ ಈ ಒಂದು ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿಯನ್ನ ಮಾಡಿಬಿಟ್ಟು ಒಂದು ನಾಲ್ಕು ಲೇಬರ್ ಕೋಡ್ ಅನ್ನ ಇವತ್ತು ಮಂಡನೆ ಮಾಡ್ತಾ ಇದೆ. ಸೊ ಆ ಒಂದು ಕಾರ್ಮಿಕ ಕೋಡುಗಳನ್ನ ಈಗಾಗಲೇ ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಆದ್ರೆ ಅದನ್ನ ಜಾರಿಗೊಳಿಸೋದಕ್ಕೆ ಅವರಿಗೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ, ಕಾರ್ಮಿಕ ಸಮುದಾಯ ದೇಶದಾದ್ಯಂತ ಅದರ ವಿರುದ್ಧ ಒಕ್ಕೊರಲ ಹೋರಾಟವನ್ನ, ಪ್ರತಿಭಟನೆಯನ್ನ, ಪ್ರತಿರೋಧವನ್ನ ಒಡ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ಒಂದು ಮೇ ದಿನಾಚರಣೆಯ ಸಂದೇಶ ಅಂತ ಹೇಳಿದ್ರೆ, ಬರುವ ಒಂದು 20ನೇ ತಾರೀಕಿನ ಮುಷ್ಕರವನ್ನ ನಾವು ಅತ್ಯಂತ ಯಶಸ್ವಿಗೊಳಿಸಬೇಕು, ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶ ನಮ್ಮ ಮುಂದಿದೆ. ಅದೇ ತರದಲ್ಲಿ ರಾಜ್ಯ ಸರ್ಕಾರವನ್ನು ಸಹ ಇವತ್ತು ದುಡಿತದ ಅವಧಿಯನ್ನ ಹೆಚ್ಚಿಸಿದ್ದಾರೆ. ಏನು ಇವತ್ತು ಅಧಿಕಾರಕ್ಕೆ ಬರೋ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರನೂ ಸಹ ಹೇಳಿದ್ರು, ನಾವೇನೊಂದು ಫ್ಯಾಕ್ಟರಿ ಆಕ್ಟ್ಗೆ ಅಮೆಂಡ್ಮೆಂಟ್ ಅನ್ನ ಹಿಂದಿನ ಸರ್ಕಾರ ಮಾಡಿದೆ, ಅದನ್ನ ನಾವು ಅಧಿಕಾರಕ್ಕೆ ಬಂದ ಬರೇ ಎರಡೇ ದಿನಗಳಲ್ಲಿ ನಾವು ಅದನ್ನ ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿಗೂ ಸಹ ಅದನ್ನ ವಾಪಸ್ ತಗೊಂಡಿಲ್ಲ. ಅದೇ ತರದಲ್ಲಿ ಕೃಷಿ ಕಾಯ್ದೆಗಳನ್ನ ಏನು ಇವತ್ತು ರಾಜ್ಯ ಸರ್ಕಾರ ಜಾರಿ ಮಾಡಿದೆ, ಅದನ್ನು ಸಹ ವಾಪಸ್ ತಗೋಬೇಕು. ಮತ್ತೆ ಕನಿಷ್ಠ ವೇತನ ಏನು ಅತ್ಯಂತ ಕಡಿಮೆ ಇದೆ, ಅದನ್ನ ಜಾರಿಗೊಳಿಸಬೇಕು ಅನ್ನೋ ಒಂದು ಕೆಲವು ಬೇಡಿಕೆಗಳು ಸಹ ಇದೆ. ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಹ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು ಅನ್ನೋ ಒಂದು ಬೇಡಿಕೆಯನ್ನು ಸಹ ನಾವು ರಾಜ್ಯ ಸರ್ಕಾರಕ್ಕೆ ಮುಂದಿಟ್ಟಿದೆ. ಅದೇ ತರದಲ್ಲಿ 20ರ ಮುಷ್ಕರ ಏನಿದೆ ಅದನ್ನ ಯಶಸ್ವಿಗೊಳಿಸಬೇಕು, ನಮ್ಮ ಬೇಡಿಕೆಗಳನ್ನು ಕೇಂದ್ರ ರಾಜ್ಯ ಸರ್ಕಾರಗಳು ಜಾರಿ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಇದನ್ನ ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಕೆ ವಿ ಭಟ್ ಅಂತ ಹೇಳಿ, ನಾನು Joint Committee of Trade Union ಏನಿದೆ JCTU ನ ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಜೆಸಿಟಿಯು ಜಿಂದಾಬಾದ್. ಬೆಲೆ ಏರಿಕೆಗೆ ಕಡಿವಾಣ ಹಾಕಿ, ಕಡಿವಾಣ ಹಾಕಿ. ಬೆಲೆ ಏರಿಕೆಗೆ ಕಡಿವಾಣ ಹಾಕಿ, ಕಡಿವಾಣ ಹಾಕಿ. ಕಾರ್ಮಿಕರನ್ನು ಗುಲಾಮಗಿರಿಗೆ ತಳ್ಳುವ ಲೇಬರ್ ಕೋಡ್ ಬೇಡವೇ ಬೇಡ, ಬೇಡವೇ ಬೇಡ. ಲೇಬರ್ ಕೋಡ್ ಅನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. ಇಂಕ್ಲಾಬ್ ಜಿಂದಾಬಾದ್. ಜೆಸಿಟಿಯು ಜಿಂದಾಬಾದ್. 8 ಗಂಟೆಗಳ ದುಡಿತ ನಮ್ಮಯ ಹಕ್ಕು, ನಮ್ಮಯ ಹಕ್ಕು. 8 ಗಂಟೆಗಳ ದುಡಿತ ನಮ್ಮಯ ಹಕ್ಕು, ನಮ್ಮಯ ಹಕ್ಕು.
ಸ್ನೇಹಿತರೆ, ಇದೀಗ ನಮ್ಮನ್ನು
ಅಲ್ಲಿ ನಮ್ಮ ಸಂಘಟನೆಯವ್ರು ಇಲ್ಲ ಅವರು, ಬಟ್ ಕಾಮ್ರೇಡ್ ಬಾಲಕೃಷ್ಣ ಅವ್ರನ್ನ ನಾನು ನೆನ್ಪಿಡಿಸ್ತಾ ಇದ್ದೀನಿ. ಕಾಮ್ರೇಡ್ ಬಾಲ್ಕಿ ಅಂತ ಅವ್ರ ಹೆಸರು ಸುಮಾರು ಜನ ನಿಮ್ಗೆ ಗೊತ್ತಿರಬೇಕು. ಕಾಮ್ರೇಡ್ ಬಾಲ್ಕಿ ಅವರು ಸುಮಾರು ವರ್ಷ ಹಿಂದೆ ಬಹುಶಃ ಬ್ಯಾಂಕ್ ಯೂನಿಯನ್ ಅಲ್ಲಿ ಇದ್ದಿದ್ದು. ಅದಾದ ಮತ್ತೆ ಅವರು ಪೌರ ಕಾರ್ಮಿಕರನ್ನ ಮೊದಲನೇ ಸಂಘಟನೆ ಕರ್ನಾಟಕದಲ್ಲಿ ಕಟ್ಟಿದ್ದು ಕಾಮ್ರೇಡ್ ಬಾಲ್ಕಿ ಅವರು. ಇವತ್ತು ಅವ್ರು ನಮ್ಮ ಜೊತೆಗಿಲ್ಲ. ಆದ್ರೆ ಅವ್ರು ಯಾವ ಹೋರಾಟ ಅವ್ರು ಶುರು ಮಾಡಿದ್ದು, ಆ ಹೋರಾಟದ ಫಲ ಇವತ್ತು ನಮ್ಮ ಪೌರ ಕಾರ್ಮಿಕರು ತಗೊಂಡಿದ್ದಾರೆ. ಅದಕ್ಕೆ ಅವ್ರನ್ನ ನಾನು ನೆನ್ಪಿಡ್ಲೇಬೇಕಂತ ನಾನು ಹೇಳ್ತಾ ಇದ್ದೀನಿ. ಕೊನೆ ಮಾತು ನಾನು ಒಂದೇ ಹೇಳಕ್ ಬಯಸ್ತಾ ಇದ್ದೀನಿ. ಪೆಹಲ್ಗಾಮಲ್ಲಿ ಯಾರು ಅಮಾಯಕರು ಕೊಂದಿದ್ದು ನಮ್ ಎಲ್ಲರಿಗೂ ನೋವಿನ ಒಂದು ಸಂಗತಿ. ಅದ್ರ ಬಗ್ಗೆ ಯಾರು ಯಾವುದೇ ಕಾರಣಕ್ಕೆ ಖುಷಿ ಯಾರಿಗೂ ಪಡೆಯೋಕ್ಕಾಗಲ್ಲ. ಆದ್ರೆ ನೋಡಿ, ನಮ್ಮ ದೇಶದ ರಾಜಕೀಯ ಯಾವ ಮಟ್ಟಕ್ಕೆ ಇಲ್ದೋಗಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅಮಾಯಕರು ಸಾಯ್ತಾರಂದ್ರೆ ಇನ್ನೊಂದ್ ಕಡೆ ಇನ್ನೊಂದಿಷ್ಟು ಅಮಾಯಕರ ಮೇಲೆ ದಾಳಿ ಮಾಡೋ ಒಂದು ರಾಜಕೀಯ ನಮ್ಮ ದೇಶದಲ್ಲಿ ನಡೀತಾ ಇದೆ. ಎಲ್ಲೋ ಒಂದು ಪೆಹಲ್ಗಾಮಲ್ಲಿ 28 ಜನ ಅಮಾಯಕರು ಸತ್ರೆ, ಮುಸೂರಿಯಲ್ಲಿ ಬೇರೆ ಯಾರೋ ಕಾಶ್ಮೀರಿ ಕೆಲಸ ಮಾಡೋರು ಅವ್ರ ಮೇಲೆ ಹೋಗಿ ಅವ್ರನ್ನ ಹೊಡಿತಾ ಇರೋದು ನಾವು ನೋಡ್ತಾ ಇದೀವಿ. ಪ್ರತಿಯೊಂದು ನಗರದಲ್ಲಿ ಮುಸಲ್ಮಾನ್.